ಹಾಡು ಚೆನ್ನಾಗಿತ್ತು ಮತ್ತೆ ಅದರಲ್ಲಿ ಅಭಿನಯಿಸಿರುವ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಜೊತೆಗೆ ಭಾಳ ಸುಂದರವಾದ ಛಾಯಾಗ್ರಹಣ ಇದೆ ತುಂಬ ಚೆನ್ನಾಗಿ ಒ ಪಿ ಕೆಲಸ ತುಂಬ ಚೆನ್ನಾಗಿದೆ ಡೈರೆಕ್ಟ್ರು ಮತ್ತು ಡಿಒ ಪಿ ಇವರೇ ವೆರಿ ಗುಡ್ ಗುಡ್ ಈ ವೇದಿಕೆ ಮೇಲೆ ಎಲ್ಲ ಜನರಿಗೂ ನಮಸ್ಕಾರ ನಮ್ಮ ಮೀಡಿಯಾದವರಿಗೆ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಒಂದು ಒಳ್ಳೆಯ ಪಾತ್ರ ನಾನು ಕೊಟ್ಟಿದ್ದಕ್ಕೆ ಹಾಗೆ ಇಟ್ಸ್ ರಿಯಲಿ ಬ್ಯೂಟಿಫುಲ್ ನಾನು ಕೊನೆ ಶಾರ್ಟ್ಸ್ ಬಂದಿದ್ದು ಎರಡು ಒಂದೂವರೆ ವರ್ಷದ ನಂತರ ಅದನ್ನು ಆ್ಯಕ್ಟ್ ಮಾಡಿದೆ ಸೊ ಇಟ್ ವಾಸ್ ರಿಯಲಿ ನೈಸ್ ಆ ಫಿನಿಷಿಂಗು ಇದು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಹಾಡು ಚೆನ್ನಾಗಿ ಬಂದಿದೆ ಅವರಿಬ್ಬರು ಔಟ್ಕಮ್ ತುಂಬ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಮಾಡಿದ್ದಾರೆ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಲೋಮ್ ಸರ್ ಲೈಕ್ ಒಂದು ವಿಭಿನ್ನವಾದ ಒಂದು ಪಾತ್ರ ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಬಂದಿರೋದ್ರಲ್ಲಿ ಇದು ಬೇರೆನೇ ಪಾತ್ರ ಒಂದು ಕುಡುಕನ ಪಾತ್ರ ಕುಡಿತಕ್ಕೋಸ್ಕರ ಒಳಗಾಗಿ ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದಾಗ ನಾವೆಲ್ಲ ಒಂದು ಫ್ಯಾಮಿಲಿ ಅದಾಗಿ ಕುಡಿತ ಬಿಟ್ಟು ಅದು ಅದು ಆದ ನಂತರ ಏನು ನಾನು ಅನ್ನೋದು ಈ ಥರದ ಒಂದು ಪಾತ್ರ ಕೊಟ್ಟಿರೋದಕ್ಕೆ ಸೆಲೋಮ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ನೆಡ್ತಿರ್ತಕ್ಕಂಥ ಮನೆಯಲ್ಲಿ ಎಲ್ರಿಗೂ ಬಂದಿರೋದು ಥ್ಯಾಂಕ್ ಯು ಹಾಗೆ ಆ ಸಾಂಗ್ಸ್ ನೋಡಿದೆ ಒಂದು ಎಮೋಷ್ನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು ಅವ್ನಿಗೆ ಯಾರಿಗೋ ಚಡ್ಡಿನೇ ಹಾಕ್ಸಿಲ್ಲ ಸರ್ ಅವ್ನು ನೋಡಿ ಬಿಡ್ತಾರೋ ಇಲ್ಲೋ ಹಾಕ್ಸಿ ಚಿಕ್ಕ ಹಾಂ ಅದೇ ಚಡ್ಡಿ ಹಾಕಿ ಅದನ್ನೇ ಕೇಳ್ತಿದ್ರು ಓಕೆ ಬಟ್ ಚೆನ್ನಾಗಿತ್ತು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಮ್ಯಾಮ್ ಈ ಥರದ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ ಟ್ಯಾಂಟಿಂಗ್ ದೇವ್ರು ಒಳ್ಳೇ ಮಾಡಿ ಮೇಡಮ್ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಥ್ಯಾಂಕ್ ಯು ಫಸ್ಟ್ ಇನ್ಫಾರ್ಮೋಸ್ ಹೇಳಬೇಕಾದ್ರೆ ನನಗೂ ಸೆಲ್ವಮ್ಗೂ ನನ್ನ ಸಂಬಂಧ ಹತ್ತೊಂಬತ್ತು ವರ್ಷದಿಂದ ಸೊ ನಾನು ಫಸ್ಟ್ ಸಿನಿಮಾಗೆ ಆ್ಯಸ್ ಡೈರೆಕ್ಟರ್ ಅವ್ರ ಕ್ಯಾಮ್ರಾಮ್ಯನ್ ಆಗಿದೆ ಸೊ ನಾವು ಒಟ್ಟಿಗೆ ಆರು ಸಿನಿಮಾ ಮಾಡಿದ್ವಿ ಆ್ಯಸ್ ಅ ಡೈರೆಕ್ಟರ್ ಕ್ಯಾಮ್ರಾಮ್ಯಾನ್ ಸೊ ಅವರ ಎರಡು ಸಿನಿಮಾ ಅವರು ಡೈರೆಕ್ಟ್ ಮಾಡಿದ್ದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ಬಡಕ್ ಆದ ಪಾತ್ರ ಕಮೇಂಟ್ ಮಾಡ್ತಿದ್ದು ಗುರಿ ಸೊ ಇದರಲ್ಲಿ ಒಂದು ಬಿ ಒ ಆಫೀಸರ್ ಪಾತ್ರ ಕೊಟ್ಟಿದ್ದಾರೆ ಶಿಸ್ತು ಸ್ಟ್ರಿಕ್ಟ್ ಪಾತ್ರ ಖುಷಿ ಪಾತ್ರ ಆ್ಯಂಡ್ ಬಟ್ ಟು ಸಾಂಗ್ಸ್ ಮಕ್ಕಳನ್ನು ಡೈರೆಕ್ಟ್ ಮಾಡೋದು ತುಂಬ ಕಷ್ಟ ಅದನ್ನು ಸೆಲ್ವ್ ಮಾಡಿದ್ದಾರೆ ಒಂದು ಮಣಿದತ್ನ ಅಂಜಲಿ ಸಿನ ನೆನಪಾಯ್ತು ನನಗೆ ಸೊ ಹಾಗೆ ಸೆಲ್ವಂ ಮಾಡಿದ್ದಾರೆ ಸೊ ಅದು ಒಂದು ವೆರಿ ವರ್ಟಲ್ ವೆಲ್ ಡಿಸರ್ವ್ಡ್ ಅಂತ ಹೇಳ್ಬೋದು ಅದಕ್ಕೆ ತುಂಬ ಕಷ್ಟ ನನಗೆ ಗೊತ್ತು ನಾನು ಕೂಡ ಮಕ್ಕಳು ಸಿನಿಮಾ ತುಂಬ ತುಂಬ ಕಷ್ಟ ಸೊ ಬಟ್ ಥ್ಯಾಂಕ್ ಯು ಸೆಲ್ಮ್ ಫಾರ್ ಗಿವಿಂಗ್ ಮಿ ಪಾರ್ಟ್ ಆ್ಯಂಡ್ ಮಕ್ಕಳ ಜೊತೆ ನಿಮ್ಮ ಮಗ ಒಂದು ಒಂದು ಹೇಳಬೇಕು ಏನು ಟ್ರಿವಿಯ ಅಂತ ನನ್ನ ಫಸ್ಟ್ ಸಿನಿಮಾ ಎಸ್ ಎಮ್ ಎಸ್ ಸಿಕ್ಸ್ ಟು ಸಿಕ್ಸ್ ಜೀರೋಗೆ ಅವ್ರು ಡೈರೆಕ್ಟರ್ ಆಗುವಾಗ ನನ್ನ ಮಗ ಅದರಲ್ಲಿ ಆ್ಯಕ್ಟ್ ಮಾಡಿದ್ದ ಸೆಲ್ಮ್ ಕ್ಯಾರೋನ್ ಆಗಿದ್ದ ಅವಾಗ ಚಿಕ್ಕವನಾಗಿದ್ದ ಸೇಮ್ ಏಜ್ ಈಗ ಅವನ ಮಗ ಮಗ ಇದ್ದಾನೆ ಸೊ ಅದೇ ನೆನಪೈತ ನನಗೆ ಸಿನಿಮಾ ಒಳ್ಳೆ ಅದು ಬೆಸ್ಟ್ ಆಗಲಿ ಅದು ಇಡೀ ತಂಡೆಗೆ ಥ್ಯಾಂಕ್ ಯು ಸೊ ಮಚ್ ಪ್ರೀತಿಯ ಎಲ್ಲ ಬೀಡಿದೆ ಅವರಿಗೆ ನನ್ನ ಅಭಿನಂದನೆಗಳು ಚಿತ್ರ ತುಂಬ ಚೆನ್ನಾಗಿದೆ ಈ ಚಿತ್ರದಲ್ಲಿ ಬರುವ ಒಂದು ಸಾಂಗು ಈ ಚಿತ್ರಕ್ಕೆ ಬೆನ್ನೆಲುಬು ಶಿವನೋಮವರು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ ನಿರ್ದೇಶನ ಮಾಡಿದ್ದಾರೆ ಹಾಗೆ ನನ್ನ ಹಳೆಯ ಗೆಳೆಯರಾದ ಅಚ್ಯುತ್ ಕುಮಾರ್ ಮಂಜು ಎಲ್ಲ ಜೊತೆಯಲ್ಲಿ ಈ ಚಿತ್ರದಲ್ಲಿ ಮಾಡಿದ್ದೀವಿ ಮುಂದಕ್ಕೆ ಈ ಪಿಕ್ಚರು ಯಶಸ್ವಿ ಆಗಲಿ ಅಂತ ಆ ದೇವರಲ್ಲಿ ಭೇಟಿ ಕೊಡ್ತಿದ್ದೀನಿ ಹಾಗೆ ರಿಲೀಸ್ ಆದ ತಕ್ಷಣ ಇಪ್ಪತ್ತೈದು ದಿವಸದಲ್ಲಿ ಇನ್ನೊಂದು ಪಿಕ್ಚರ್ ಸ್ಟಾರ್ಟ್ ಮಾಡಿ ಸ್ವಲ್ಪ ನಮ್ಮನ್ನು ಜ್ಞಾಪಿಸ್ಕೊಳ್ಳಿ ಎಲ್ಲರಿಗೂ ಸ್ವಲ್ಪ ಅರ್ಥ ಆಗ್ಬೋದು ಥ್ಯಾಂಕ್ ಯು ಗುಡ್ ಈವ್ನಿಂಗ್ ಇಲ್ಲಿ ಬಂದಿರೋ ಎಲ್ಲರಿಗೂ ತುಂಬಾ ಧನ್ಯವಾದಗಳು ಎಸ್ಪೆಷಲಿ ಸಲ್ವಂ ಸೆಲ್ವಂ ಸರ್ ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ಸೊ ನಾನು ಸೆಲ್ವಂ ಜೊತೆ ಸೆಲ್ವಂ ಸರ್ ಜೊತೆ ಎರಡನೇ ಮೂವಿ ಇದು ಮಾಡ್ತಿರೋದು ಒಂದು ತಮಿಳ್ ಮೂವಿ ಮಾಡಿದ್ದೀನಿ ಇದು ಇದೊಂದು ಪಾತ್ರ ಈ ಮೂವಿಯಲ್ಲಿ ಒಂದು ಪಾತ್ರ ಮಾಡ್ತಾ ಇದ್ದೀನಿ ಐ ಪಿ ಎಸ್ ಆಫೀಸರ್ ಆಗಿ ಸೊ ಥ್ಯಾಂಕ್ ಯು ವೆರಿ ಮಚ್ ಸೆಲ್ವಂ ಸರ್ ಫಾರ್ ದಿಸ್ ಆಪರ್ಚುನಿಟಿ ಮತ್ತೆ ವೇದಿಕೆ ಮೇಲೆ ಎಲ್ಲರಿಗೂ ಥ್ಯಾಂಕ್ ಯು ವೆರಿ ಮಚ್ ಆಲ್ ದ ಬೆಸ್ಟ್ ಫಾರ್ ಟೀಮ್ ಗುರಿ ಥ್ಯಾಂಕ್ ಯು ಫಸ್ಟ್ ನಾನು ಗುರಿ ಟೀಮ್ಗೆ ಮತ್ತು ನಮ್ಮ ಪೇರೆಂಟ್ಸ್ಗೆ ಥ್ಯಾಂಕ್ ಯು ಹೇಳಬೇಕು ಮತ್ತು ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಎಲ್ಲರಿಗೂ ಥ್ಯಾಂಕ್ ಯು ಮತ್ತು ಹಾರ್ಟ್ಲಿ ವೆಲ್ಕಮ್ ಎಲ್ಲರಿಗೂ ಗುಡ್ ಈವ್ನಿಂಗ್ ಮೈ ಸೆಲ್ಫ್ ಈ ಈ ಫಿಲಮ್ ಅಲ್ಲಿ ವರ್ಕ್ ಮಾಡಿರುವ ಗುರಿ ಟೀಮ್ಗೆ ಫಸ್ಟ್ ಹಾಟ್ಲಿ ವೆಲ್ಕಮ್ ಮಾಡ್ತಾ ಇದ್ದೀನಿ ಮತ್ತು ನಿಮ್ಮ ಸಪೋರ್ಟ್ ಮತ್ತು ಶೇರು ನಮ್ಮ ಫಿಲಿಮ್ಗೆ ಸಪೋರ್ಟ್ ಕೊಡಬೇಕು ಥ್ಯಾಂಕ್ ಯು ವೆಲ್ಕಮ್ ಧನ್ಯವಾದ ಇಲ್ಲಿ ಬಂದಿರುವ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಹಾಗೆ ದಯವಿಟ್ಟು ಸಣ್ಣ ಕ್ಷಮೆ ಹಾಗೆ ನಮ್ಮ ಲಹರಿ ಆಡಿಯೋ ಓನರ್ ವೇಲು ಸರ್ ಬಂದಿದ್ದಾರೆ ಜೋರಾದ ಬರಲಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಮಗೆ ಕ್ಷಮಿಸಿ ಮೇಡಮ್ ಮುಂದುವರೆಸಿ ಇಲ್ಲಿ ಬಂದಿರುವ ನಮ್ಮ ಸ್ನೇಹಿತರು ಮತ್ತು ಕುಟುಂಬಸ್ಥರು ಮೀಡಿಯಾ ಅವರು ಪ್ರೆಸ್ ಅವರು ಸೋಷಿಯಲ್ ಅವರು ಎಲ್ಲರಿಗೂ ಮತ್ತು ಇಲ್ಲಿ ಗುರಿ ಟೂರ್ ಟೀಮಿಂದ ಇಲ್ಲಿ ಬಂದಿರೋ ಗಣ್ಯರಿಗೆ ಎಲ್ಲರಿಗೂ ಸ್ವಾಗತ ಅಂತ ಈ ಮೂವಿ ಆ್ಯಕ್ಚುಲಾಗಿ ನಮ್ಮ ಮನೆಯವರು ಕ್ಯಾಮ್ರಾಮು ಸಿನಿಮಾ ಡಾಕ್ ಫಸ್ಟು ಒಂದು ಟ್ರೈ ಮಾಡಿದ್ದಾರೆ ಅದು ಹೆಂಗೆ ಅಂತ ಇವಾಗ ನೋಡಿದರೆ ಗೊತ್ತಾಗ್ತಾ ಇದೆ ಬೇರೆಯವ್ರು ಹೇಳೋದಕ್ಕೆ ನಾವು ನೋಡಿದ್ರೆ ಅದು ಫೀಲ್ ಆಗುತ್ತಲ್ಲ ಹಾರ್ಟ್ ಟಚ್ಚಿಂಗ್ ಆಗಿತ್ತು ಎಂಡೆನ್ಸ್ ಹಾಗೂ ಕಣ್ಣಲ್ಲಿ ನೀರೇ ಬಂದಿದೆ ಅವರು ಟಾರ್ಚರ್ ಮಾಡ್ತಾರೆ ಅಂತ ಗೊತ್ತು ಬಟ್ ನಮ್ಮ ಮಗನ್ನ ಇಟ್ಕೊಂಡು ಇಷ್ಟು ಟಾರ್ಚರ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅವ್ನ ಬಾಯಿಂದ ಬಂದಿರೋದಕ್ಕೆ ಇನ್ನೂ ಸ್ವಲ್ಪ ಹ್ಯಾಪಿಯಾಗೂ ಇದೆ ಇದು ಇನ್ನೂ ಸ್ವಲ್ಪ ದಿವಸ ಕಂಟಿನ್ಯೂ ಆಗಬೇಕು ಅಂತ ಎಲ್ಲರೂ ಬ್ಲೆಸ್ ಮಾಡಿ ವಿಶ್ ಮಾಡಿ ನಿಮ್ಮ ಕೈಯಲ್ಲಿದೆ ಈ ಒಂದು ಟ್ರೈನ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋದು ನಿಮ್ಮ ಕೈಯಲ್ಲಿದೆ ಥ್ಯಾಂಕ್ ಯು ಸೋ ಮಚ್ ಬಂದಿರೋ ಗಣ್ಯರಿಗೆ ಮೀಡಿಯಾದವರಿಗೆ ಎಲ್ಲರಿಗೂ ನಮಸ್ಕಾರ ಮಕ್ಕಳು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಎಲ್ಲ ಮೂವಿ ಬಂದು ಥಿಯೇಟರ್ಸಲ್ಲಿ ನೋಡ್ಬೇಕು ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕು ಅಂತ ಕೇಳ್ತೀನಿ ಎಲ್ಲ ಪತ್ರಿಕಾ ಸಾಹಿಬ್ ನಮಸ್ಕಾರ ಶೆಡ್ ಇರಲಿ ಇವತ್ತು ಚಿತ್ತಾರ ಫಿಲಿಮ್ ಅವಾರ್ಡ್ಸ್ ಫಂಕ್ಷನ್ ಇಲ್ಲಿ ನಾನು ಒಂದು ಗೆಸ್ಟ್ ಆಗಿ ಹೋಗಿದ್ದೆ ನಾಲ್ಕೂವರೆಗೆ ಬಿಡ್ತೀನಿ ಅಂತಂದ್ರು ಐದು ಗಂಟೆ ಆರು ಏಳು ಏಳುವರೆ ಆಗೋದು ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ನಲವತ್ತೈದು ವರ್ಷ ಪ್ರೆಸ್ ಮೀಟ್ ಅಲ್ಲಿ ಹಾಫ್ ಅನ್ ಅವರ್ ಡೇಟಾ ಬಂದಿರೋದು ಇದೆ ಅನ್ಕೊಂತೀನಿ ಕ್ಷಮೆ ಇರಲಿ ಗುರಿ ಅಣ್ಣವ್ರ ಪಿಕ್ಚರ್ ಗುರಿ ನಾನು ನೋಡಿದ್ದೇನೆ ಅದಾದ್ಮೇಲೆ ಇದೇ ಗುರಿ ಎರಡು ಗುರಿ ಈ ಗುರಿನಲ್ಲಿ ಎರಡು ಆಡಿದೆ ಅಫ್ಕೋರ್ಸ್ ಸೆಲ್ವಿರಾಜ್ ಅವರು ಅದ್ಭುತವಾಗಿ ಫೋಟೋಗ್ರಫಿ ಸಿನಿಮಾ ಮಾಡಿದ್ದಾರೆ ಸಾಂಗ್ಸು ವಿಜುವಲ್ ನಾನು ನೋಡಿದ್ದೀನಿ ಭಾಳ ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಭಾಳ ಪ್ರೊಫೆಷ್ನಲ್ ಡೈರೆಕ್ಟರ್ ಅವರು ಚೆನ್ನೈನಲ್ಲಿ ಮಣಿರುತ್ತಮ್ ಸರ್ ಅವ್ರ ಟೀಮಲ್ಲಿ ಭಾಳ ದೊಡ್ಡ ದೊಡ್ಡ ಡೈರೆಕ್ಟರ್ ಹತ್ರ ಅಸೋಸಿಯೇಟೇ ಮಾಡಿ ತುಂಬ ಟ್ರೈನ್ ಪ್ರೊಫೆಷ್ನಲಿ ಇಸ್ ವೆರಿ ಬೆರಿ ಸೌಂಡ್ ಮತ್ತು ನಮ್ಮ ಪಳ್ಳಿಯವ್ರ ಬಗ್ಗೆ ಹೇಳಬೇಕಲ್ಲ ಸೋ ಈಸ್ ಜನ ಬಂಡರ್ಫುಲ್ ಮ್ಯೂಸಿಕ್ ಎರಡು ಆರ್ಡಗು ಸಾಹಿತ್ಯ ಅದ್ಭುತ ಮೂಡ್ ಬಂದಿದೆ ಈ ಮಕ್ಕಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಈಚ್ ಅಂಡ್ ಎವ್ರಿ ಶಾರ್ಟ್ ನೋಡಿದೆ ನಾನು ಏನೋ ಮಕ್ಕಳ ಚಿತ್ರ ಅಂತ ಅನ್ಕೊಳ್ಳೋಕ್ಕಿಲ್ಲ ಇದು ಆ ಮಕ್ಕಳ ಚಿತ್ರಗಳು ವಿಭಿನ್ನವಾಗಿದೆ ಪ್ರತಿಯೊಂದು ಶಾರ್ಟು ಲೈಟಿಂಗು ಮತ್ತೆ ಫೋಟೋಗ್ರಫಿ ಕೂಡ ಅಷ್ಟೇ ಬಹಳ ಚಾಕು ಚಕಿತ ಮಾಡಿದ್ದಾರೆ ಐ ವಿಶು ಆಲ್ ದ ಬೆಟ್ ಸರ್ ಈ ಪಿಕ್ಚರ್ ಡೆಫಿನೆಟ್ಲಿ ಹಿಟ್ ಆಗುತ್ತೆ ಅವಾರ್ಡ್ ಬರುತ್ತೆ ನಿಮಗೆ ಸಬ್ಜೆಕ್ಟ್ ಚೆನ್ನಾಗಿದೆ ಅವರು ಅವ್ರದ್ದು ಬಹಳ ಹೊತ್ತು ನಾವು ಮಾತಾಡಿದ್ರು ನಾನು ಪಳ್ಳಿಯವರು ಮಾತಾಡಿದಾಗ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ರು ನಮ್ಮ ಪಳ್ಳಿಯವ್ರ ಬಗ್ಗೆ ನಾನು ಹೇಳಬೇಕು ಅವ್ರು ಆಕ್ಚುಲಿ ಒನ್ ಆಫ್ ದ ಬೆಸ್ಟ್ ಸ್ವರ ಸಂಯೋಜನೆ ಮಾಡುವಂಥ ಸಂಗೀತ ನಿರ್ದೇಶಕರು ಲೈವ್ ಮ್ಯೂಸಿಕ್ ಮತ್ತೆ ಮಾಡುವಂಥ ಸಿನ್ಮಾಗಳೆಲ್ಲ ತುಂಬ ಚೆನ್ನಾಗಿದೆ ಅದ್ಭುತವಾಗಿದೆ ಹಾಡುಗಳು ಅದು ಯಾಕೋ ಸರಸ್ವತಿ ಇದೆ ಲಕ್ಷ್ಮಿ ಹತ್ರ ಬರ್ತಾ ಇಲ್ಲ ಸಕ್ಸಸ್ ಬರ್ತಾ ಇಲ್ಲ ಬಟ್ ಐ ಟ ಸರ್ ಐ ಟೆಲ್ ಯು ಡಫ್ರಿಲಿ ಇವತ್ತಿಲ್ಲ ನಾಳೆ ನೀವು ಎ ಆರ್ ರಹಮಾನ್ ಮಟ್ಟಿಗೆ ತೆಗಿತೀರ ಐ ವಿಶ್ ಯು ಆಲ್ ದಿ ಬಾಸ್ಟ್ ಎಲ್ಲ ತುಂಬ ಚೆನ್ನಾಗಿ ಆಟ್ ಮಾಡಿದ್ದೀರಿ ವಾಟ್ ದ ವಿಶ್ ಯು ಐ ವಿಶು ಆಲ್ ಬೇಟ್ ಸರ್ ಟುರಿ ಎಲ್ಲರೂ ಒಳ್ಳೇದಾಯ್ಲಿ ಈ ಚಿತ್ರ ಗುರು ಮತ್ತು ಶಿಷ್ಯಂದರಗಳ ನಡುವೆ ನಡೆಯುವಂಥ ಒಂದು ಅದ್ಭುತವಾದ ಚಿತ್ರ ನಾನು ಆ್ಯಕ್ಚುಲಿ ಇದು ಈ ಸಿನಿಮಾ ಮಿಕ್ಸ್ ಮುಗ್ಸಿದ್ದೀನಿ ಕೆಲವು ಸೀನ್ ಅಂತೂ ಕಣ್ಣಲ್ಲಿ ನೀರು ಬರ್ಸುತ್ತೆ ಎಸ್ಪೆಷಲಿ ಕಾಪಾಡೋ ಸಾಂಗ್ ರಾಜೇಶ್ ಹಾಡಿರ ಸಾಂಗ್ ಅಂತು ಇದು ಬರೀ ಒಂದು ಬಿಟ್ ಅಷ್ಟೇ ಆದರೆ ಇಡೀ ಸಿನಿಮಾದಲ್ಲಿ ಈ ಸೆಂಟಿಮೆಂಟ್ ಬಿಟ್ವೀನ್ ಟೀಚರ್ ಅಂದ್ ಸ್ಟೂಡೆಂಟ್ ಕ್ಯಾರಿ ಓರ್ ಮಾಡಿರ್ತಾರೆ ತುಂಬ ಚೆನ್ನಾಗಿ ತೊಗೊಂಬಂದಿದ್ದಾರೆ ಈ ವಿತ್ ಡೈರೆಕ್ಟ್ ಪರ್ಮಿಷನ್ ನಾನು ಇದರದ್ದು ಒಂದು ಸ್ಟೋರಿ ಹೇಳಕ್ಕೆ ಇಷ್ಟಪಡ್ತೀನಿ ನೀವೆಲ್ಲರೂ ಖುಷಿ ಪಡ್ತೀರಾ ಒಂದು ಹಳ್ಳಿ ಒಂದೇ ಸ್ಕೂಲು ಒಂದೇ ಮಾಸ್ಟ್ರು ನಾಲ್ಕೈದು ಸ್ಟೂಡೆಂಟ್ ಕ್ಲಾಸಸ್ ಫಿಫ್ತ್ ಸ್ಟ್ಯಾಂಡರ್ಡ್ ಅವರೇ ಮಾಸ್ಟ್ರು ಫಸ್ಟ್ ಸ್ಟ್ಯಾಂಡರ್ಡ್ಗೂ ಅವರೇ ಮಾಸ್ಟ್ರು ಇಲ್ಲಿ ನಡೆಯುವಂಥ ಸರ್ಕಾರಿ ಮತ್ತು ಪ್ರೈವೇಟ್ ಶಾಲೆಗಳ ನಮ್ಮ ನಡೆಯುವಂಥ ಒಂದು ಜಗಳದಲ್ಲಿ ಸರ್ಕಾರಿ ಶಾಲೆ ಮುಚ್ಚೋಗ್ಬಿಡುತ್ತೆ ಅಲ್ಲಿ ಈ ಮಕ್ಕಳು ಹೇಗೆ ಮತ್ತೆ ಹೊರಗೆ ಬಂದು ಕಷ್ಟಪಟ್ಟು ಆ ಶಾಲೆನ ಓಪನ್ ಮಾಡ್ತಾರೆ ಅನ್ನೋದೇ ಈ ಚಿತ್ರ ತುಂಬ ಚೆನ್ನಾಗಿದೆ ನನಗೆ ಈ ಫಸ್ಟು ಈ ಸ್ಟೋರಿ ಹಿಡಿದ ತಕ್ಷಣ ನನಗೆ ಖುಷಿ ಆಗೋಯ್ತು ನನಗೆ ಡೆಫಿನೆಟ್ಲಿ ಇಟ್ಸ್ ಅನ್ ಅವಾರ್ಡ್ ವಿನ್ನಿಂಗ್ ಸ್ಟೋರಿ ಸೆಲ್ವಂಮ್ ಅವ್ರಿಗೆ ನಾನು ವಿಶ್ವಸ್ ಈ ಚಿತ್ರದ ಮೂಲಕ ಈ ಸ್ಟೇಜ್ ಮೇಲಿಂದ ವಿಶಸ್ ತಿಳಿಸಕ್ಕೆ ಇಷ್ಟಪಡ್ತೀನಿ ಈ ಚಿತ್ರ ಕೆಲಲ್ಲಿ ಇಡೀ ಚಿತ್ರತಂಡಕ್ಕೆ ಒಂದು ಹೆಸರು ಬರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಮಾತಾಡಿದ್ದಾರೆ ನಾನು ಕೆಲವು ಥ್ಯಾಂಕ್ಸ್ ಹೇಳಬೇಕಾಗಿದೆ ಫಸ್ಟು ಈ ಸಿನಿಮಾ ಕುರಿ ಹೆಂಗೆ ಸ್ಟಾರ್ಟ್ ಆಯ್ತು ಅಂದರೆ ಸೊ ಫಾದರ್ ಶ್ರೀನಿವಾಸ್ ಸರ್ ಅವರ ಜೊತೆ ನಾನು ಒಂದು ಡಿಸ್ಕಸ್ ಆದ್ ನಾವು ಫಸ್ಟ್ ತಮಿಳು ಒಂದು ಸಿನಿಮಾ ಮಾಡಿದ್ವಿ ಅದರಲ್ಲಿ ಇವ್ನು ಆ್ಯಕ್ಟ್ ಮಾಡಿದ್ದ ಚಿಕ್ಕ ಹುಡುಗ ಆ ಸಿನಿಮಾ ಬಂದು ಇಲ್ಲಿ ರಿಲೀಸ್ ಆಗಿಲ್ಲ ತಮಿಳ್ನಾಡು ಮಾತ್ರ ರಿಲೀಸ್ ಆಗಿತ್ತು ಸೊ ನಮ್ಗೆ ಬೇಜಾರಾಯಿತು ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿಲ್ವಲ್ಲ ಸರ್ ನಾನು ಹೇಳಿದೆ ಸರ್ ನನ್ನ ಹತ್ರ ಒಂದು ಸಣ್ಣ ಸ್ಕ್ರಿಪ್ಟ್ ಇದೆ ಒಂದು ಸರ್ ಕೇಳಿ ಇದು ಮಾಡ್ಬೋದಾ ಅಂತ ಸರಿ ಕೇಳ ಅವ್ರು ಕೇಳಿದ್ರು ನಾನು ಹೇಳಿದೆ ಹೇಳ್ಬಿಟ್ಟು ಇದು ಚೆನ್ನಾಗಿದೆ ಅಲ್ಲರಿ ಇದು ಮಾಡ್ಬೋದಲ್ಲ ಅಂತಂದರು ಸರ್ ಇದು ಚೆನ್ನಾಗಿದೆ ಬಟ್ ಇದು ನಿಜವಾಗಿ ನಡೆದ ಕಠಿಣ ಸರ್ ಅಂತಂತ ಹೇಳಿದರು ಸೊ ಒಂದು ಈ ಗೌರ್ಮೆಂಟ್ ಸ್ಕೂಲೆಲ್ಲ ತುಂಬ ಮುಸ್ತಾ ಹೋಗ್ತಾ ಇತ್ತು ಆ ಟೈಮಲ್ಲಿ ಒಂದು ಊರಲ್ಲಿ ಒಂದು ದೊಡ್ಡ ಬೆಟ್ಟ ಆ ಬೆಟ್ಟದಲ್ಲಿರೋ ಅಲ್ಲಿಯಲ್ಲಿ ಒಂದು ಸ್ಕೂಲು ಮುಚ್ಚೋಗ್ಬಿಟ್ಟಿತ್ತು ಈ ಸ್ಕೂಲ್ನ ನಾವು ಹುಡ್ಕೊಂಡು ಹೋದ್ವಿ ರೇಲ್ ಆಗಿದೆಯಾ ಇಲ್ಲಿದೆ ಏನಿದೆ ಅಂತ ಆ ಅಡ್ರೆಸ್ ಹಿಡ್ಕೊಂಡು ಹುಡ್ಕೊಂಡು ಹೋದಾಗ ಒಂದು ಊರಲ್ಲಿ ಒಂದು ಸ್ಕೂಲ್ ಇತ್ತು ಅಲ್ಲಿ ಹೋದ್ರೆ ಸ್ಕೂಲಲ್ಲಿ ಯಾರು ಇರಲಿಲ್ಲ ಮಕ್ಕಳು ಪಟ್ಟ ಸ್ಕೂಲ್ ಓಪನ್ ಇದೆ ಯಾರು ಇರಲಿಲ್ಲ ಇದು ಬೇರೆ ಸ್ಕೂಲ್ ಅಲ್ಲಿ ಹೋದಾಗ ಎಲ್ಲ ಕೆರೆಯಲ್ಲಿ ಆಟ ಆಡ್ತಿದ್ರು ಟೀಚರ್ ಸಮೇತ ಒಬ್ಬರು ಇರಲಿಲ್ಲ ಇದೇನು ಸ್ಕೂಲ್ ಓಪನ್ ಇದೆ ಯಾರು ಇರಲಿಲ್ವಲ್ಲ ಬ್ಯಾಗ್ಲೆಲ್ಲ ಇದ್ದಾವೆ ಯಾರು ಇರಲಿಲ್ಲ ಸೊ ಆವಾಗ ನಾನು ನಮ್ಮ ಅಷ್ಟಂಟು ಸಸಿ ಬಂದಿದ್ದಾರೆ ಅನ್ಸುತ್ತೆ ಸೊ ನಾವೆಲ್ಲ ಸೇರಿಕೊಂಡು ಇದು ಯಾರು ಇಲ್ವಲ್ಲ ಅಂದ್ಬಿಟ್ಟು ಊರು ಜನ ಹೇಳಿದ್ರು ಇಲ್ಲಿ ಹೋಗಿ ನೋಡಿ ಎಲ್ಲ ಕೆರೆಯಲ್ಲಿ ಇರ್ತಾರೆ ಕೆರೆಯಲ್ಲಿ ಹೋಗಿ ನೋಡಿದಾಗ ಅಲ್ಲೆಲ್ಲ ಆಟ ಆಡ್ತಿದ್ರು ಸೊ ಅವರು ಟೀಚರ್ ಹತ್ರ ಮಾತಾಡಿದಾಗ ಒಂದಷ್ಟು ನಿಜವಾದ ಘಟನೆಗಳು ಸಿಕ್ತು ಸರಿ ಅದನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಶುರು ಮಾಡಿದ್ವಿ ಆವಾಗ ಇವರಿಬ್ಬರು ನಾ ಇಟ್ಕೊಂಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟ್ ಮಾಡಿದಾಗ ಇದು ಅಂಥ ಹೇಳ್ಬೇಕಂದ್ರೆ ಒಂದು ಎರಡುವಾರು ವರ್ಷ ಆಗಿದೆ ಸಿನಿಮಾ ಸ್ಟಾರ್ಟ್ ಆಗಿ ನಮಗೆ ತುಂಬ ಪ್ರಾಬ್ಲಮ್ಗಳು ಅದು ಇದು ಸ್ಟಾರ್ಟ್ ಆಗಿ ನೋಡಬೇಕು ಸಾಂಗಲ್ಲಿ ಒಂಥರ ಇದ್ದಾರೆ ಟ್ರೈಲರ್ ಒಂಥರ ಇದ್ದಾರೆ ಸೊ ಅದು ಏನಂದರೆ ಇವರು ಬಂದು ಸಿಟಿಗೆ ಬಂದು ಒಂದು ವರ್ಷ ಆಗಿರುತ್ತೆ ಸೊ ಹಂಗಾಗಿ ನಾವು ಒನ್ ಇಯರ್ ಲೇಟರ್ ಅಂತ ಹಾಕ್ಬಿಟ್ಟು ಸಿನಿಮಾ ಶುರು ಮಾಡಿದ್ವಿ ಆಮೇಲೆ ಕಥೆಯಲ್ಲಿ ಕರೆಕ್ಷನ್ ಇದ್ದಾಗ ನಮ್ಮ ಸಿನಿಮಾ ಸರ್ ಫು ಆವಾಗ ಒಂದು ಐಡಿಯಾ ಕೊಡೋರು ನಿಮಗೆ ಇದು ಇದಂಗಿಲ್ಲ ಇದು ಹಿಂಗೆ ಚೇಂಜ್ ಮಾಡಿ ಇದು ಹಿಂಗಿಲ್ಲ ಚೇಂಜ್ ಮಾಡಿ ಆವಾಗ ನಾನು ಇಲ್ಲ ಸರ್ ಒಂದ್ಸಲ ಸಿನಿಮಾ ನೋಡಿ ಅಂತ ನೋಡಿದಾಗ ಎಲ್ಲ ಫಸ್ಟ್ ಇಂದ ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಬಂದಿದೆ ಆಮೇಲೆ ಸೆಕೆಂಡ್ ಹಾಫ್ರಿಗೆ ಸು ಕರೆಕ್ಷನ್ ಇತ್ತು ಆಮೇಲೆ ಹೇಳಿದ್ರೆ ಸರ್ ಇದು ಖರ್ಚಾಗತ್ತಲ್ಲ ಏನು ಮಾಡೋದು ಅಂತ ಈ ಮಕ್ಕಳು ಸಿನಿಮಾ ಅನ್ಕೊಬಿಟ್ರಿ ಕಷ್ಟ ಆಗಲಿ ಪರವಾಗಿಲ್ಲ ಮಾಡೋಣ ಸೇರ್ಕೊಂಡು ಅಂದ್ಬಿಟ್ಟು ಈ ಅವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಸಿನಿಮಾ ಇವತ್ತು ಇಲ್ಲವರು ಬಂದಿದ್ದಾರೆ ಥ್ಯಾಂಕ್ಸ್ ಸರ್ ಸಿನಿಮಾ ಸರ್ ತುಂಬ ಥ್ಯಾಂಕ್ಸ್ ಸೊ ನೀವು ಇಲ್ಲದೆ ಈ ಸಿನಿಮಾ ಈ ಮಟ್ಟಕ್ಕೆ ಇಲ್ಲಿ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ ತುಂಬ ಥ್ಯಾಂಕ್ಸ್ ಆಮೇಲೆ ಮೇಡಮ್ ರಾಧಿಕಾ ಮೇಡಮ್ ಯಾವಾಗ ಏನು ಬೇಕಂದ್ರು ನಮಗೆ ಇಮಿಡಿಯೇಟ್ ಮಾಡಿಕೊಡೋರು ಇವಾಗ ಫಂಕ್ಷನ್ ಅಷ್ಟೇ ಮೇಡಮ್ ಇಷ್ಟು ನಾಲ್ಕು ತಾರೀಕು ಮಾಡಬೇಕಂದ್ರೆ ಅಷ್ಟು ತಾರೀಕು ಬುಕ್ ಮಾಡಿಕೊಟ್ರು ಸೊ ಅದೇ ಥರ ಶೂಟಿಂಗ್ ಆಗಲಿ ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲ್ ಇಲ್ಲೆಲ್ಲನೂ ಹೆಲ್ಪ್ ಮಾಡಿದ್ರು ನಮಗೆ ಪ್ರಾಬ್ಲಮ್ ಆಗಿದ್ದು ನ್ಯಾಚರ್ ಆಮೇಲೆ ಮಕ್ಕಳು ಇದರಲ್ಲಿ ತುಂಬ ಜನ ಮಕ್ಕಳಿದ್ದಾರೆ ಒಬ್ಬ ಮಕ್ಕಳು ಹುಷಾರಿಲ್ಲ ಅಂದರೆ ಅವ್ರನ್ನ ಅವ್ರಿಗೋಸ್ಕರ ಕಾಯಬೇಕಾಗತ್ತೆ ಆ ಥರ ಕಾದು ಕಾದು ನಮಗೆ ಈ ಎರಡುವರೆ ವರ್ಷ ಆಯಿತು ಸೊ ಹಂಗಾಗಿ ಸಿನಿಮಾ ಫೈನಲಾಗಿ ಚೆನ್ನಾಗಿ ಬಂದಿದೆ ಅದಕ್ಕೆ ಫಸ್ಟು ನನಗೆ ಈ ಸಿನಿಮಾ ಅವಕಾಶ ಕೊಟ್ಟ ಪುಡ್ಯೂಸರಿಗೆ ತುಂಬ ಥ್ಯಾಂಕ್ಸ್ ಧನ್ಯವಾದಗಳು ಅದಾದ ಮೇಲೆ ನನ್ನ ಟೀಮ್ ಶಶಿಕುಮಾರ್ ವೇದಿಕೆಗೆ ಬರಬೇಕು ಕುಬೇರ್ ಬನ್ನಿ